ಆಗ ಬಂದ ಮ್ಯಾಕೆ ನಮ್ಮ ಬೇಡಿಕೆ ನಾವು ನಾವು ಪೊಲೀಸ್ ಜಗಳ
ನಾವು ಪೊಲೀಸರು ಯಾವ
ನಾವು ಸಂವಿಧಾನ ಒಂದು ಒಳ್ಳೆ ಕಾರ್ಯಕ್ರಮ ನಾವು ಯಾಕೆ ಬಂದಿವಿ ಇಲ್ಲಿ? ನಾವೆಲ್ಲರೂ ಭಾಗವಹಿಸ್ಬೇಕು, ಒಂದು ಒಳ್ಳೆ ನಮ್ಮ yadgiri ಮಾನ ಮರ್ಯಾದೆ ನನಗೆ ಇರಲೇ ಇಲ್ಲ ಇವತ್ತು.
ಭಾಗವಹಿಸಿದ್ವಿ. ನಾವು ಆ ಕಾರ್ಯಕ್ರಮ ಮುಗಿಯೋವರೆಗೂ ಆಕ್ಷೇಪಣೆ ಮಾಡಿಲ್ಲ. ಅವ್ರಿಗೆ ಭಾಷಣ ಮಾಡೋದನ್ನು ಬಿಡಬಾರ್ದು, ಆಕ್ಷೇಪಣೆ ಮಾಡಿಲ್ಲ. ನಮ್ಮ ಕಾರ್ಯಕ್ರಮ ಕೆಡಬಾರ್ದು ಅಂತ ಎಲ್ಲ ಕಾರ್ಯಕ್ರಮ ಮುಗಿದಾದ್ಮೇಲೆ ನಾವು ಇದು ಮಾಡಿದ್ವಿ.
ನಾವು ಮಾತಾಡಕ್ ಹೋದ್ರೆ ಅಡ್ಡಿ ಮಾಡ್ತೀವಿ. ನಾವು ಕಾರ್ಯಕ್ರಮ ಮುಗಿಲಿ ಅಂತ ಸುಮ್ ಕುಂತೀವಿ ಮೇಡಮ್. ನಾವು ವೇದಿಕೆನೆ ಮ್ಯಾಗ ಏರ್ ಕೊಡಿಸ್ತಿಲ್ಲ ಅವ್ರಿಗೆ, ವೇದಿಕೆನೆ ಮ್ಯಾಗ ಏರ್ ಕೊಡಿಸ್ತಿಲ್ಲ ಅವ್ರು.
ಅಲ್ಲಿ ಡಿ ಸಿ ಅವರು ಇದ್ದಾರೆ, ಡಿ ಸಿ ಅವ್ರಿಗೆ ಹೋಗಿ
ಅರ್ಜಿ ಕೊಡ್ರಿ ಬಿಡ್ರಿ, ಅರ್ಜಿ ಏನ್ ಏನ್ ಮಾಡ್ತಾರೆ? ಎಫ್ I R ಮಾಡ್ತಾರೆ, ಎಫ್ I R ಮಾಡ್ತಾರೆ ಮೇಡಮ್. ನಾವ್ ನೋಡಿ ಮೇಡಮ್, ಕಾನೂನು ಬಗ್ಗೆ ಗೌರವ ಕೊಡ್ತೀವಿ ನಾವು. ಇವಾಗಲೇ ಹೇಳಕತ್ತೀವಲ್ಲ ನಾವು, ಇವಾಗ ಇವಾಗ ಏನು ಎಫ್ I R ಮಾಡ್ತಾರೆ ಮೇಡಮ್? ಇವಾಗ ತಪ್ಪಂದ್ರೆ ಇವಾಗ ಸಿ ಸಿ I D ನಾವು ಏನು ನಾವು ಕಾನೂನು ಪಾಲಿಸ್ತೀವಿ ಮೇಡಮ್.
ಅಲ್ಲ, ನಾವು ಕೊಡಿ, ಕಾನೂನಲ್ಲಿ ಏನಿದೆ ನಾವು ಮಾಡ್ತೀವಿ.
ನಾವ್ ಏನ್ ಹೇಳಕತ್ತೀವಿ, ಅವ್ರು ಹಂಗಾಯ್ತಂತ ಮ್ಯಾಗೆ ಬಿಡ್ತಿಲ್ಲ. ನಾವು ಈ ಕಾರ್ಯಕ್ರಮ ಕೆಡಬಾರ್ದು, ನಾವೆಲ್ಲರೂ ಕೇಳಿ ಮಾಡ್ಲಾಕತ್ತೀವಿ, ಒಂದು ಒಳ್ಳೆ ಕಾರ್ಯಕ್ರಮ ಅಂತ ಹೇಳಿ.
ಕೆಡಬಾರ್ದು.
ನಾವೇನಂತೀವಿ, ಸಿ I D ಪ್ರಕರಣ ಅದಲ್ಲ, ಅವ್ರು ಮುಕ್ತಾಯ ಆಗ್ತಕ್ಕ ನೀವು ನಿರ್ದೇಶನ ಮೊನ್ನೆನ ಡಿ ಸಿ ಅವ್ರಿಗೆ ಹೇಳಿದೀವಿ, ಅವ್ರು ಯಾವುದೇ ಮುಕ್ತಾಯ ಆಗ್ತಕ್ಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರ್ದು ಅಂತ ಹೇಳಿ. ಮತ್ತೆ ಪದೇ ಪದೇ ಯಾಕೆ ಭಾಗವಹಿಸ್ತಾರೋ? ಈ ಜಿಲ್ಲಾಡಳಿತ ಇಪ್ಪಲ್ಲ, ಸಂಪೂರ್ಣ ಇಪ್ಪಲ್ಲ.
ರೈಟಿಂಗ್ ಅಲ್ಲಿ ಕೊಡಿ.
ಮತ್ತೆ ಅದನ್ನ ಕೊಡ್ತೀವಿ ಬಿಡ್ರಿ, ನೀವು ಕ್ರಮ ತಗೊಂತೀರಿ ಅಂದ್ರೆ ಕೊಡ್ತೀವಿ ಮೇಡಮ್.
ನಾವು ಹೇಳ್ತೀವಿ ಮೇಡಮ್, ನಾವು ಕೊಡ್ತೀವಿ ಮೇಡಮ್, ಕೊಡ್ತೀವಿ
ನಾವು ರೈಟಿಂಗ್ ತಗೊಂತ ಕ್ರಮ ಕೊಡ್ತೀವಿ, ಅಷ್ಟು ಮಾಡ್ರಿ, ನಾವು ಕೊಡ್ತೀವಿ, ನಾವು ರಿಕ್ವೆಸ್ಟ್ ಕೊಡ್ತೀವಿ ನಿಮ್ಗೆ, ನಾವು ರಿಕ್ವೆಸ್ಟ್ ನಿಮಗೆ ಕೊಡ್ತೀವಿ.
ಕೊಡ್ತೀವಿ ಮೇಡಮ್, ಕೊಡ್ತೀವಿ ನಾವು.
ಏನ್ ಅವಮಾನ ಮಾಡಿದ್ದಾರೆ?
ಯಾರು ಕೇಳಿಲ್ಲ ಮೇಡಮ್, ಕೇಳ್ರಿ ಅಲ್ಲಿ ಕೇಳ್ರಿ.
ಯಾರು ಅವಮಾನ ಮಾಡಿದ್ದಾರೆ?
ನಿಮ್ಗೆ ಮಾಡಲ್ರ ನಿರೂಪಣೆ ಮಾಡ್ರ ಜೈ ಸಂವಿಧಾನ ಅಂದಿಲ್ಲ. ಕೇಳ್ರಿ ಮೇಡಮ್, ನಿಮ್ಮ ಇವರು ಅನ್ಬೇಕು ಜೈ ಸಂವಿಧಾನ ಅನ್ಬೇಕ್ರಿ ಮೇಡಮ್.
ಏನ್ ಅನ್ಬೇಕಾಗಿತ್ತು?
ಸಂವಿಧಾನ ರಕ್ಷಣೆಗಾಗಿ ಸಂವಿಧಾನ ಅನ್ಬೇಕ್ರಿ. ಯಾರು ಅಂದಿಲ್ಲ, ನಿರೂಪಣೆ ಮಾಡಿದಾರ. ಮೇಡಮ್ ನಿರೂಪಣೆ ಮಾಡ್ಯಾರ ಮಾಡಿದ್ ಮೇಡಮ್ ಯಾರು?
ಏ ಬಿಡ್ರಿ ಅದನ್ನ.
ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ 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 ಅನ್ಯಾಯ,
ಧಿಕ್ಕಾರ ಧಿಕ್ಕಾರ
ಚೆನ್ನಾರೆಡ್ಡಿಗೆ ಧಿಕ್ಕಾರ, ಧಿಕ್ಕಾರ, ಚೆನ್ನಾರೆಡ್ಡಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಬಂಧಿಸಿ ಬಂಧಿಸಿ, ಎಮ್ಮೆಲ್ಲ ಬಂಧಿಸಿ, ಇಲ್ಲೇ ಬಂಧಿಸಿ ಬಂಧಿಸಿ, ಎಮ್ಮೆಲ್ಲ ಬಂಧಿಸಿ ಬಂಧಿಸಿ ಬಂಧಿಸಿ, ಎಮ್ಮೆಲ್ಲ ಬಂಧಿಸಿ. ಸರ್ಕಾರಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಂತಹ ಜಿಲ್ಲಾಧಿಕಾರಿಗಳಿಗೆ
ಏ ಅಣ್ಣ, ನಿಧಾನ ನಿಧಾನ ಪರಿಚಯ ಕೊಡ್ರಣ.
ಅವನ್ನ ಅವ್ನ ಸದಸ್ಯತ್ವ ರದ್ದು ಮಾಡಬೇಕು. ಒಬ್ಬ ನಿಷ್ಠಾವಂತ ಪಿ ಎಸ್ ಐನ ಜೀವ ತಿಂದಂತ ಇವ ಶಾಸಕ ಅವನು ಮತ್ತೆ ಇಂಥ ಪ್ರೋಗ್ರಾಮ್ನಲ್ಲಿ ಪಾಲ್ಗೊಳ್ಳೋ ಜಿಲ್ಲಾಡಳಿತ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಜಿಲ್ಲಾಡಳಿತ ಎಸ್ ಪಿ ಅವರು ಏನ್ ಮಾಡ್ತಾ ಇದ್ದಾರೆ? ಹಿಡಿದು ಒಳಗೆ ಅದೇ ಅದೇ ಸಾಮ ಸಾಮಾನ್ಯ ಒಬ್ಬ ಪ್ರಜೆ ಆದ್ರೆ ಅವ್ನು ಒಳಗೆ ಹಾಕ್ತಿಲ್ಲ ನೀವು. ಸಾಮಾನ್ಯ ಪ್ರಜೆ ಒಳಗೆ ಹಾಕ್ತಿರಲ್ಲ, ಎಮ್ ಎಲ್ ಎ ಯಾಕೆ ಒಳಗೆ ಹಾಕ್ತಾ ಇಲ್ಲ ಅವನ್ನ?
ಸರ್, ಸಭೆಯಲ್ಲಿ ಬರಲ್ಲ ಅಂತ ಹೇಳಿದ್ರು. ಸಭೆಯಲ್ಲಿ ಬರಲ್ಲ ಇದ್ರಿ ಸರ್. ನೀವು ಮಾಡ್ರಿ, ನೀವು ನಿಮ್ಗೆ ನಾವೇನನ್ನಲ್ಲ, ಅವ್ರ ಆರೋಪ ಮುಕ್ತಾಯ ಆಗಿಲ್ಲ ಅಲ್ಲ, ಅದಕ್ಕೆ ಮಾಡ್ಬಾರ್ದು ಅಂತ ನಾವು ಬಿಟ್ಟಿಲ್ಲ ಸರ್. ನೀವು ಮಾಡಕ ಅವ್ರದಿಂದ ಮುಕ್ತವಾಗಿಲ್ಲ ಸರ್. ನೀವು ನೀವು ಸರ್, ನಿಮ್ಗೆ ಸಹಕಾರ ಕೊಡ್ತೀವಿ ನಾವು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ,
ಶಾಸಕರಿಗೆ,
ಧಿಕ್ಕಾರ,
ಕನ್ನಡ ಬಾಳ್ಕೊಂಡವರಿಗೆ,
ಧಿಕ್ಕಾರ, ಧಿಕ್ಕಾರ,
ಶಾಸಕರ ಕೊಲೆ ಮಾಡಿದ ಶಾಸಕರಿಗೆ,
ಧಿಕ್ಕಾರ, ಧಿಕ್ಕಾರ,
ಕೊಲೆ ಮಾಡಿದ ಶಾಸಕರಿಗೆ
ಧಿಕ್ಕಾರ, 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ, ನೀಚ ಎಂ ಎಲ್ ಎಗೆ, ನೀಚ ಶಾಸಕರಿಗೆ.
ಧಿಕ್ಕಾರ, ಧಿಕ್ಕಾರ.